ಅದು ಏನು ಮಾಡೋದು? ಮೋದಿ ಸಾಹೇಬ್ರು ಅಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಹೆಣ್ಮಕ್ಳಿಗೆ, ಇರ್ತಕ್ಕಂಥ ಕ್ಯಾಂಡಿಡೇಟ್ಗಳಿಗೆ ವಿಡ್ರಾಲ್ ಮಾಡಿಸ್ತಿದ್ದಾರೆ, ಮರ್ಡರ್ಗಳು ಆಗ್ತಿದ್ದಾವೆ, ವೋಟರ್ ಲಿಸ್ಟು ತಾರತಮ್ಯ ಮಾಡ್ತಿದ್ದಾರೆ. ಮತ್ತು ಈಗ ಆಲ್ರೆಡಿ ಅರವತ್ತು ಎಪ್ಪತ್ತು ಟೈಮ್ ಮೋದಿ ಸಾಹೇಬರು ಹೋಗಿದ್ದಾರೆ. ಏನಾಗ್ಬೋದು? ನೀವು ನೀವೇ ಲೆಕ್ಕ ಹಾಕೊಳ್ರಿ, ಇನ್ನೇನೈತಿ? ಒಟ್ಟು ಹೆಂಗ ಮಾಡಿ ಗೆಲ್ಬೇಕು. ಅದೇ ಹೇಳೋದು, ನಾವು ವಿಶ್ವಗುರು ಅನ್ಸ್ಕೊಂಡವ್ರು ನಾವು ಈ ಸಲ ಹೋಗ್ಬೇಕಾ ಓಟ್ ಕೇಳಕ್ಕೆ ಅಂತ ನನ್ನ ಪ್ರಶ್ನೆ. ನಾವು ವಿಶ್ವಗುರು ಅನ್ಸ್ಕೊಂಡವ್ರು ಇಲ್ಲೇ ಒಂದೇ ಒಂದು ಒಂದೇ ಸರಿ ಮಾಧ್ಯಮದಾಗ ಮನ್ ಕಿ ಬಾತ್ನಾಗೆ ಮೇರೆ ಪ್ಯಾರೆ ದೇಶವಾಸಿಯೋ ಮೈನೆ ಇತ್ನಾ ಕಾಮ್ ಕಿಯಾ ಹೈ, ಮೇರೆ ಕಾಮ್ ಕೆ ಲಿಯೇ ಸನಾ ಕರ್ಕೆ ಮುಜೆ ಓಟ್ ದೋ ಅಂದ್ಬಿಟ್ರೆ ಮ್ಯಾಟ್ ಮುಗೀತಿತ್ತು. ಇಷ್ಟೆಲ್ಲ ಹೋಗಿ ಇನ್ನಾದ್ರೂ ಕಾಂಗ್ರೆಸ್ಸಿಗೆ ಬೈಯೋದು, ಇನ್ನಾದ್ರೂ ನೆಹರು ಅವ್ರಿಗೆ ಬೈಯೋದು, ಇನ್ನಾದ್ರೂ ಲಾಲು ಪ್ರಸಾದ್ ಅವ್ರಿಗೆ ಬೈತಾರೆ. ಇಪ್ಪತ್ತೈದು ವರ್ಷ ಬಿ ಜೆ ಪಿ ಆಡಳಿತ ಇದೆ ಅಲ್ಲಿ ರಾಜ್ಯದಲ್ಲಿ, ಅದರ ಜೊತೆಗೆ ಕೇಂದ್ರದಲ್ಲಿ ಹನ್ನೊಂದು ವರ್ಷ ಈಗ ಬಿ ಜೆ ಪಿನೇ ಇದೆ. ಮತ್ತು ಇಷ್ಟು ಯಾಕೆ ಕಷ್ಟ ಬೀಳಬೇಕು ಓಟ್ ಕೇಳೋಕ್ಕೆ? ನೀವು ಅರ್ಥ ಮಾಡ್ಕೊಳ್ರಿ. ಇರ್ತಕ್ಕಂಥ ಎಲ್ಲ ಮಿಷನರಿಗಳನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆ ಮೌಲ್ಯಗಳನ್ನ ಗಾಳಿಗೆ ತೂರಿ ಚುನಾವಣೆ ಮಾಡ್ತಾ ಇದ್ದಾರೆ.
Sir, many
ಆದರೂ ಆದರೂ ಬಿಹಾರ್ನಲ್ಲಿ ಅವ್ರು ಸೋಲ್ತಾರೆ.
ಮೆನಿ
ನೋಡಿದೆ ಅದು ಯಾಕಂದ್ರೆ ನಿತೀಶ್ ಕುಮಾರ್ ಸಾಹೇಬ್ರಿಗೆ ಬಹುತೇಕ ಅವರಿಗೆ ಸಿ ಎಂ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವರಿಗೆ ಅದ್ರ ಬಗ್ಗೆ ಮಾತನಾಡೋಕ್ಕೂ ಬಿಡ್ತಾ ಇಲ್ಲ. ನಿತೀಶ್ ಕುಮಾರ್ ಸಾಹೇಬ್ರು ಫೋಟೋ ಬೇಕು, ಹೆಸರು ಬೇಕು, ಚೀಫ್ ಮಿನಿಸ್ಟರ್ ಅಂತ ಅವ್ರು ಹೇಳಕ್ ರೆಡಿ ಇಲ್ಲ. ಸೊ ಇದು ಬಿ ಜೆ ಪಿದೇನು ಹೊಸತನ ಅಲ್ಲ. ಬಟ್ ನಾವು ಕೇಳ್ತಕ್ಕಂಥದ್ದು ಅದು ಇರಲಿ, ಅವ್ರು ಯಾರನ್ನ ಮುಖ್ಯಮಂತ್ರಿ, ನಾವು ಕೇಳ್ತಕ್ಕ ನೀವೇನು ಮಾಡಿದ್ರಿ ಇಷ್ಟು ವರ್ಷ? ಕಾಂಗ್ರೆಸ್ ಮುಕ್ತ ಮಾಡ್ತೀವಿ, ಕಾಂಗ್ರೆಸ್ ಅದಾಯ್ತು, ಎಪ್ಪತ್ತು ವರ್ಷ ಕಾಂಗ್ರೆಸ್ ಏನು ಮಾಡಿದೆ ಅಂತ ದಿನ ಬೆಳಗ್ಗಿದ್ರೆ ಕೇಳ್ಕೊಂಡು ಹೋಗ್ತಿರಲ್ಲ. ನೀವು ಇಪ್ಪತ್ತೈದು ವರ್ಷದಿಂದ ಬಿಹಾರ್ನಲ್ಲಿ ಏನು ಮಾಡಿದ್ರಿ ಅಂತಕ್ಕಂಥದ್ದು ಕೇಳ್ತಕ್ಕಂಥ ಸಮಯ ಇದೆ. ಅದಕ್ಕೆ ಬಿಜೆಪಿ ಮುಖಂಡರು ನೀವು ಕೇಳಿ ಸರ್, ಬಿಟ್ಬಿಡಿ ಕಾಂಗ್ರೆಸ್, ನೀವು ಹಗಲಲ್ಲಿ ಬೈದ್ ಬಿಡ್ರಿ, ಇಪ್ಪತ್ತೈದು ವರ್ಷದಲ್ಲಿ ಬಿಹಾರದಾಗ ಏನಾಗಿದೆ ಅಂತ ಕೇಳ್ರಿ ಅವ್ರಿಗೆ.
ಮೇಲೆ ಮೋದಿಯವರು ಯಾಕೆ ಟ್ರಂಪ್ ಬಗ್ಗೆ ಮಾತಾಡೋಂಗಿಲ್ಲ ಅನ್ನುವಂಥ
ಅಲ್ಲ, ಯಾರ ಬಗ್ಗೆನೂ ಮಾತಾಡಂಗಿಲ್ಲ ಅವರು. ಯಾಕೆ ಮಾತಾಡಂಗಿಲ್ಲ ಅಂತ ನೀವು ಕೇಳಿ, ಅದಕ್ಕೆ ಕೇಳಿದ್ದಲ್ಲ ರಾಹುಲ್ ಗಾಂಧಿ ಅವರು ಮೋದಿ ಮೋದಿ ಸರೆಂಡರ್ ಮೋದಿ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳ್ತಂದ್ರೆ ಇದೇ ಉದ್ದೇಶಕ್ಕಾಗಿ. ಯಾಕಂದ್ರೆ ಈಗ ನೋಡಿ ಅವ್ರು ಏನು ಹೇಳಿದ್ರು, ನೀವು ಆಯಿಲ್ ಖರೀದಿ ಮಾಡಬೇಡಿ ಅಂತ ಹೇಳಿದ್ರು. ಎಲ್ಲಿಂದ? ರಷ್ಯಾದಿಂದ. ನಾವು ಇಲ್ಲಿವರೆಗೆ ಸುಮಾರು ಆರ್ನೂರ ಐವತ್ತು ಮಿಲಿಯನ್ ಬ್ಯಾರಲ್ಗಳಿಗಿಂತ ಹೆಚ್ಚು ಖರೀದಿ ಮಾಡಿದ್ವಿ. ಅದರಾಗ ಫಿಫ್ಟಿ ಪರ್ಸೆಂಟ್ ಅಂಡ್ ಅಬೋವ್ ನಮ್ಮ ಅಂಬಾನಿ ಸಾಹೇಬರು ಮಾಡಿದ್ರು. ಒಂದೊಂದು ಡಾಲರ್, ಒಂದೊಂದು ಬ್ಯಾರಲ್ ಮೇಲೆ ಹದಿನೈದು, ಒಂದು ಲೀಟರ್ ಮೇಲೆ ಹದಿನೈದು ಡಾಲರ್ ಇಪ್ಪತ್ತು ಡಾಲರ್ ಪ್ರಾಫಿಟ್ ಆಗಿದೆ ಅವ್ರಿಗೆ. ಒಂದು ಲಕ್ಷ ಕೋಟಿ ಪ್ರಾಫಿಟ್ ಆಗಿದೆ ಅಂಬಾನಿ ಸಾಹೇಬರಿಗೆ. ಅದು ಬಿಡಿ, ದೇಶಕ್ಕೆ ಒಂದು ರೂಪಾಯಿನ ಅನುಕೂಲ ಆಗಿಲ್ಲ, ಅದ್ರ ಬೇರೆ ಚರ್ಚೆ ಬೇರೆ. ಈಗ ಮತ್ತೆ ಮೋ ಟ್ರಂಪ್ ಹೇಳಿದ ತಕ್ಷಣ ಅದು ನಿಂದ್ರಿಸ್ಬಿಟ್ರು. ಈಗ ಈಗ ಅವ್ರು ಮಾಡಿದಕ್ಕೆ ಟ್ಯಾರಿಫ್ ಜಾಸ್ತಿ ಆಗಿರೋದು. ಈ ಮೂರು ವರ್ಷದ ಕಳೆದ ಮೂರು ವರ್ಷದಲ್ಲಿ ಇವ್ರೇನು ಇಂಪೋರ್ಟ್ ಮಾಡ್ಕೊಂಡ್ರು, ಅದಕ್ಕಾಗಿ ದೇಶದ ಮೇಲೆ ಟ್ಯಾರಿಫ್ ಆಗಿರೋದು. ಇದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಆಗಿ ನಡೆಯೋದಿಲ್ಲಲ್ಲ. ಈಗ ಯಾಕೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಯಾಕೆ ಜಾಸ್ತಿ ಮಾಡಿದ್ರು ಯಾರು ಟ್ರಂಪು? ಇವ್ರು ಅಲ್ಲಿ ಹೋಗಿ ಆಯಿಲ್ನ ಖರೀದಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದಕ್ಕೆ. ಈಗ ನೀವು ಅಲ್ಲಿ ಆಗಿತ್ತು, ಹಂಗೆ ಮಾಡಿದಕ್ಕೆ ಅದನ್ನು ಹಾಳಾಯಿತು. ಇಲ್ಲಿ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫು ಕಮ್ಮಿ ಆಗಿಲ್ಲ. ಈಗ ಅವ್ರ ಪಾಲಿಸಿಯಿಂದ ಭಾಳಷ್ಟು ಯಂಗ್ಸ್ಟರ್ಸ್ಗಳು ಯಾರು ನಮ್ಮ ಅಮೆರಿಕದಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೆ H one B one visa ತೊಂದರೆ ಆಗ್ತಾ ಇದೆ.
ದೊಡ್ಡ ಬೆಂಗಳೂರು ಸೈಡ್ ಇದ್ದವರು ಅದು ಬ್ಯಾಡ ಅನ್ನುವಂಥದ್ದು ಒಂದು ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ಬೆಂಗಳೂರಲ್ಲಿ.
ಅಲ್ಲ, ಅವ್ರು ಕೇಳ್ಬೋದು, ಅವ್ರು ಒತ್ತಾಯ ಅವ್ರು ಮಾಡ್ತಕ್ಕಂಥದ್ದು, ಅವ್ರು ಕೇಳ್ತಕ್ಕಂಥದ್ದು. ಈ ಸರ್ಕಾರಗಳು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಅದಕ್ಕೆ ಸಂಪೂರ್ಣವಾದಂಥ ನಿಕಟವಾದಂಥ ಸ್ಟಡಿ ಮಾಡಿ, ಇವಾಗ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಉಪಮುಖ್ಯಮಂತ್ರಿಗಳು ಕಳೆದ ಎರಡು ವರ್ಷದಿಂದ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಟೆಕ್ನಿಷ್ ಎಲ್ಲ ಟೆಕ್ನಿಕಲ್ ಡಾಟಾ ಕರ್ಕೊಂಬಂದು ಮಾಡ್ತಾ ಇದ್ದಾರೆ. ಈಗ ಏನೋ ಒಂದು ಬೇಕಲ್ಲ. ಈಗ ಮತ್ತೆ ಯಾವುದು ವಾಜಪೇಯಿ ಸೇತು ಮಾಡ್ದಲ್ಲ ಎಲ್ಲಿ ಬಾಂಬೆನಾಗ, ಏನಾಗೈತೆ ಅಂತದೀಗ ನೂರ ಐವತ್ತು ಬ್ರಿಡ್ಜ್ಗಳು ಇವ್ರು ಬಂದಾಗ್ಲಿಂದ. ನಮ್ದು ಬಿಟ್ಟು ಬಿಡ್ರಿ, ಎಪ್ಪತ್ತು ವರ್ಷ ಮೇ ಕ್ಯಾಕಿಯ ಎಪ್ಪತ್ತು ವರ್ಷ ಮೇ ಕ್ಯಾಕಿ ಅಂತ ಹೇಳಿದ್ರು. ಎಪ್ಪತ್ತು ವರ್ಷ ಕಟ್ಟಿರ್ತಕ್ಕಂಥ ಒಂದು ಬ್ರಿಡ್ಜ್ ಬಿದ್ದಿಲ್ಲ. ಇವ್ರ ಕಾಲದಲ್ಲಿ ಇರ್ತಕ್ಕಂಥ ಬ್ರಿಡ್ಜ್ಗಳು, ಏರ್ಪೋರ್ಟ್ಗಳು ಎಷ್ಟು ಬಿದ್ದಾವ ಕೇಳ್ರಿ. ಈಗ ಸುಮ್ಮನೆ ಉದಾಹರಣೆಗೆ ಯು ಪಿನಲ್ಲಿ ಯು ಪಿನಲ್ಲಿ ಆರು ಏರ್ಪೋರ್ಟ್ಗಳು ಮಾಡಿದ್ದಾರೆ. ಯಾರು? ಮೋದಿ ಸಾಹೇಬರು ಹೋಗಿ ಉದ್ಘಾಟನೆ ಮಾಡಿದ್ದಾರೆ. ಆ ಏರ್ಪೋರ್ಟ್ಲಿಂದ ಒಂದು ಏರೋಪ್ಲೇನ್ ಕೂಡ ಪಿಕಪ್ ಟೇಕ್ ಆಫ್ ಆಗಿಲ್ಲ. Not even one out of six airports in U P. ಅದ್ರಾಗ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಮಾಡಿದ್ದಾರೆ. ಒಂದು ಫ್ಲೈಟು ಪಿಕಪ್ ಆಗಿಲ್ಲ, ಒಂದು ಫ್ಲೈಟ್ ಕೂಡ ಟೇಕ್ ಆಫ್ ಆಗಿಲ್ಲ. ಅರ್ಥ ಏನು? ಇವ್ರಿಗೆ ಯಾರು ಕೇಳೋರೇ ಇಲ್ಲ ಇವೆಲ್ಲ. ಇವ್ರು ಇಲ್ಲಿ ಬಂದ್ಬಿಟ್ಟು ನಾವು ಟನಲ್ ರೋಡ್ ಮಾಡಕ್ಕೆ ಹಿಂಗೆ ಹೇಳ್ತಾರೆ. ಇವ್ರು ಈ ದೇಶದಂತ ಲೂಟಿ ಹೊಡೆದು ಈಗ ಇರ್ತಕ್ಕಂಥ ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಇವುಗಳು ಬೂಟಿನಲ್ಲಿದ್ದಾವೆ. ಸರ್ಕಾರದ ರೊಕ್ಕ ಎಲ್ಲಿದೆ? ಯಾವುದು ಇವತ್ತು ಸರ್ಕಾರದ ಒಂದು ರೋಡ್ ಫ್ರೀ ಇದೆ ಹೇಳಿ ನೋಡೋಣ, ಚೆಕ್ ಮಾಡಿ ನೋಡೋಣ. ಇಂಥವು ಚರ್ಚೆ ಮಾಡೋದು ಬಿಟ್ಕೊಂಡು ಸುಮ್ಮನೆ ನಾವೇನೋ ಮಾಡ್ತೀವಿ ಅಂತ ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಸರಿಯಲ್ಲ.
ವಿಶ್ವೇಶ್ವರ.